ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಒಂದೇ ಬ್ಯಾಟರ್ನಲ್ಲಿ ಎರಡು ರೀತಿ ಬೋಂಡ ಮತ್ತು ಪಕೋಡ ಮಾಡ್ಕೊಳ್ಳೋಣ. ತುಂಬ ಸಿಂಪಲಾಗಿ ಮಾಡ್ಕೊಳ್ಬಹುದು. ಇದು ನಿಮಗೆಲ್ಲ ಗೊತ್ತಿರಬಹುದು. ಕೆಲವೊಂದು ಅಡುಗೆಗಳು ಮಕ್ಕಳುಗಳು ಕಲಿತಾ ಇರ್ತಾರೆ, ಹೊಸಬ್ರು ಕಲಿತಾ ಇರ್ತಾರೆ, ಅವರು ಕೂಡ ಉಪಯೋಗ ಆಗಬೇಕಲ್ಲ. ಹಾಗಾಗಿ ಕೆಲವೊಂದು ಟಿಪ್ಸ್ ಜೊತೆಗೆ ಇವತ್ತು ಬೋಂಡ ಮತ್ತು ಪಕೋಡ ಎರಡು ಮಾಡ್ಕೊಳ್ಳೋಣ. ತುಂಬ ಸಿಂಪಲಾಗಿ ತುಂಬ ಟೇಸ್ಟಿಯಾಗಿ ಮಾಡ್ಕೊಳ್ಳೋಣ. ಹಾಗೆ ಒಂದೆರಡು ಟಿಪ್ಸ್ ಕೂಡ ಶೇರ್ ಮಾಡ್ಕೊಳ್ಳೋಣ. ನಾನಿಲ್ಲಿ ನುಗ್ಗೆ ಸೊಪ್ಪು ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ನೀವು ಸಬ್ಬಸಿಗೆ ಸೊಪ್ಪು ಕೂಡ ಬಳಸ್ಕೊಳ್ಬಹುದು, ಅಥವಾ ಪುದೀನ ಸೊಪ್ಪು, ಕರಿಬೇವಿನ ಸೊಪ್ಪು ಅಥವಾ ಮಿಕ್ಸ್ ಸೊಪ್ಪುಗಳು ಕೂಡ ಬಳಸ್ಕೊಳ್ಬಹುದು. ಏನು ಇಲ್ಲಾಂದರೆ ಬರೀ ಈರುಳ್ಳಿನಲ್ಲೇ ಮಾಡಬಹುದು. ನುಗ್ಗೆ ಸೊಪ್ಪು ತಂದಾಗ ಸ್ವಲ್ಪ ಸ್ಟೋರ್ ಮಾಡಿಡೋದಾದರೆ ಒಂದು ಟಿಶ್ಯೂ ಪೇಪರ್ನಲ್ಲಿ ಚೆನ್ನಾಗಿ ರೋಲ್ ಮಾಡಿಬಿಟ್ಟು ಒಂದು ಕವರ್ನಲ್ಲಿ ಹಾಕಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ಕೋಬಹುದು. ನಮ್ಮ ವೆಬ್ಸೈಟ್ನಲ್ಲಿ ವೆಬ್ಸೈಟ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದರಲ್ಲಿ ಚಟ್ನಿ ಪುಡಿಗಳು ಸಿಗುತ್ತೆ. ಹಾಗಲಕಾಯಿ ಚಟ್ನಿ ಪುಡಿ, ಕರ್ಬೇವಿನ ಸೊಪ್ಪು ಚಟ್ನಿ ಪುಡಿ, ಹಾಗೆ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ, ಹಾಗೆಯೇ ಕಡಲೆಬೀಜ ಚಟ್ನಿ ಪುಡಿ ಸಿಗುತ್ತೆ. ಮಾಲ್ಟ್ ಸಿಗುತ್ತೆ, ಸಿರಿಧಾನ್ಯ ಮಾಲ್ಟು, ಇನ್ಸ್ಟೆಂಟ್ ಪುಳಿಯೋಗರೆ ಪೌಡರ್ ಸಿಗುತ್ತೆ. ಇದೇ ಒಗ್ಗರಣೆ ಎಲ್ಲ ರೆಡಿ ಇರುತ್ತೆ, ಜಸ್ಟ್ ಎಣ್ಣೆಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಹಾಗೆ ಸಿರಿಧಾನ್ಯ ಮಾಲ್ಟ್ ಇದು ತುಂಬ ರುಚಿಯಾಗಿರುತ್ತೆ. ನೀವು ಸ್ವೀಟು ಹಾಗೆ ಮೊಸರು ಜೊತೆ ಕೂಡ ಮಾಡ್ಕೊಳ್ಬಹುದು. ಫ್ರೀ ಮಿಕ್ಸ್ ರಸಂ ಪೌಡರು ಇದು ಕೂಡ ಒಂದು ಐದು ನಿಮಿಷದಲ್ಲಿ ಮಾಡ್ಕೊಳ್ಳೋಂಥದ್ದು. ಇದೆಲ್ಲ ಸಿಗುತ್ತೆ. ವೆಬ್ಸೈಟಲ್ಲಿ ಹೋಗಿ ಒಂದು ಸಲ ಸರ್ಚ್ ಮಾಡ್ಕೊಳ್ಳಿ, R S K food product ಅಂತೇಳಿ. ನಾನಿಲ್ಲಿ ಬೋಂಡ ಅಥವಾ ಪಕೋಡ ಮಾಡೋದಕ್ಕೆ ಒಂದು ಇಡಿಯಷ್ಟು ನುಗ್ಗೆ ಸೊಪ್ಪನ್ನ ತೊಳೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಈರುಳ್ಳಿ, ಹಸಿಮೆಣ್ಸಿಕಾಯಿ, ಶುಂಠಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಕ್ವಾಂಟಿಟಿ ಜಾಸ್ತಿ ಅನ್ಸಿದ್ರು ಕೂಡ ಇವೆಲ್ಲ ನೀರಿನಂಶ ಬಿಡೋದ್ರಿಂದ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಹಾಗಾಗಿ ನೋಡ್ಕೊಂಡು ಉಪ್ಪನ್ನ ಬಳಸ್ಕೊಳ್ಳಿ. ಸ್ವಲ್ಪ ಹಿಂಗೆ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಪ್ರೆಸ್ ಮಾಡ್ತಾಯಿದ್ದೀನಿ. ಈ ಥರ ಪ್ರೆಸ್ ಮಾಡೋದ್ರಿಂದ ಹಸಿಮೆಣ್ಸಿಕಾಯಿ ಒಂದು ಒಳ್ಳೆ ಫ್ಲೇವರ್ ಬಿಡುತ್ತೆ ಗೊತ್ತಾ. ನಾವು ಹಾಗೆ ಹಾಕೋದ್ಕಿಂತ ಜಸ್ಟ್ ಈ ಥರ ಜಸ್ಟ್ ಪ್ರೆಸ್ ಮಾಡಾಕಿ ತುಂಬ ಚೆನ್ನಾಗಿರುತ್ತೆ. ಸೊಪ್ಪು ಈರುಳ್ಳಿನೆಲ್ಲ ಏನಿರುತ್ತೆ ಉಪ್ಪಿನ ಅಂಶದಲ್ಲಿ ಉಪ್ಪು ಹಾಕಿರೋದ್ರಿಂದ ಎಲ್ಲ ನೀರು ಬಿಟ್ಕೊಬಿಡುತ್ತೆ. ನಾವು ಆಮೇಲೆ ಹಿಟ್ಟನ್ನ ಕಲಿಸ್ಬಿಟ್ಟು ಎರಡು ಮೂರು ದಿನ ತನಕ ಫ್ರಿಜ್ನಲ್ಲಿ ಸ್ಟೋರ್ ಮಾಡಬಹುದು, ಮತ್ತೆ ನೀರು ಬಿಡೋಲ್ಲ ಅದು. ಒಂದು ಐದು ನಿಮಿಷ ಆದ ನಂತರ ಸ್ವಲ್ಪ ಅಜ್ವಾಯಿನ, ಹಳದಿ ಪುಡಿ ಹಾಕ್ಕೊಂಡು ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಮೂರು ಕಪ್ಪಷ್ಟು ಮನೆಯಲ್ಲೇ ಮಾಡಿರೋಂಥ ಕಡಲೆ ಹಿಟ್ಟು ಹಾಕ್ಕೊಳ್ತಿದ್ದೀನಿ. ಕಡಲೆಬೇಳೆ ತಂದು ಬಿಸಿಲಲ್ಲಿ ಒಣಗಿಸಿ ಒಂದು ದಿವಸ ಮಿಲ್ಲಲ್ಲಿ ಪುಡಿ ಮಾಡಿಸ್ಕೊಬಂದು ಇಟ್ಕೊಳ್ಳಿ. ಆರು ತಿಂಗಳಾದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅದನ್ನೇ ನಾನು ಮಾಡ್ಕೊಳ್ಳೋಂಥದ್ದು ಒಂದು ಎರಡು ಕೆ ಜಿ ತಂದು ಮಿಲ್ ಮಾಡಿಸ್ಕೊಳ್ತೀನಿ. ಈ ಥರ ಮಾಡಬೇಕಾದಾಗೆಲ್ಲ ಮತ್ತು ಮುಖಕ್ಕೆ ಹಚ್ಕೋಬೇಕು ಅಂದಾಗಲೂ ಕೂಡ ಅದೇ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡೋದು. ಈ ಹಿಟ್ಟನ್ನ ಹಾಕಿದ ನಂತರ ನಂತರ ನೀವು ಚಪಾತಿ ಹಿಟ್ಟಿನ ಥರ ಚೆನ್ನಾಗಿ ನಾದಕ್ಕೆ ಹೋಗಬೇಡಿ. ಜಾಮೂನ್ ಹಿಟ್ಟು ಕಲಿಸ್ತೀವಲ್ಲ ಹಾಗೆ ಬೆರಳುಗಳಲ್ಲೇ ಚೆನ್ನಾಗಿ ಕಲಿಸ್ಕೋಬೇಕು. ಅದು ಮಧ್ಯ ಮಧ್ಯ ಸ್ವಲ್ಪ ಅರಳೋದಕ್ಕೆ ಗ್ಯಾಪ್ ಇರುತ್ತೆ, ಅವಾಗ ತುಂಬ ನಾದಬಾರ್ದು ಇದನ್ನು. ಕೊನೆಯಲ್ಲಿ ಸ್ವಲ್ಪ ಸೋಡಾ ಹಾಕ್ಕೊಳ್ತಿದ್ದೀನಿ. ಸೋಡಾ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ನೀರು ಹಾಕ್ಕೊಂಡು ಜಸ್ಟ್ ಅದನ್ನು ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಮೊದಲೇ ಸೋಡಾ ಹಾಕಿ ಕಲಸಿಟ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಕುಡಿಯುತ್ತೆ. ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಬೋಂಡನ ಹಾಕೊಳ್ಳೋದಕ್ಕಿಂತ ಮುಂಚೆ ಸೋಡಾ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಹಿಟ್ಟನ್ನ ತುಂಬ ಗಟ್ಟಿಯಾಗಿ ಕಲಸಿಟ್ಕೊಂಡಿದ್ದೀನಿ. ನಮಗಿಲ್ಲಿ ಕೈ ಎತ್ಕೊಳ್ಳೋಕ್ಕೆ ಒಂದು ನೀರಿನ ಬೌಲು, ಒಂದು ತಟ್ಟೆ ಬೋಂಡ ಹಾಕೊಳ್ಳೋಕ್ಕೆ, ಬೋಂಡ ಎತ್ತೋದಕ್ಕೊಂದು ಜಾಲರಿ, ಇಷ್ಟು ಸಾಮಗ್ರಿಗಳು ಬೇಕಾಗುತ್ತೆ. ಎಣ್ಣೆ ಕಾದಿದೆಯಾ ಇಲ್ವೋ ಚೆಕ್ ಮಾಡ್ಕೊಳ್ಳಿ.
ಏನಾದ್ರು ಪದಾರ್ಥಗಳನ್ನ ಕರಿಯೋ ಪದಾರ್ಥಗಳನ್ನ ಎಣ್ಣೆಗೆ ಹಾಕಿದ ತಕ್ಷಣ ಇಮಿಡಿಯೇಟ್ ಮೇಲಕ್ಕೆ ಬರಬೇಕು, ಆವಾಗ ಚೆನ್ನಾಗಿ ಎಣ್ಣೆ ಕಾದಿರುತ್ತೆ. ಈಗ ಒಳಗಡೆನೇ ಕೂತ್ಕೊಂಡಿದ್ರೆ ಎಣ್ಣೆ ಇನ್ನು ಸ್ವಲ್ಪ ಬಿಸಿ ಆಗಬೇಕು, ಇನ್ನೊಂದೆರಡು ನಿಮಿಷ ಅಷ್ಟು ಕಾಯಿಸ್ಕೊಳ್ಳಿ. ನಾವು ಏನೇ ಕರಿಬೇಕಾದಾಗ ಎಣ್ಣೆಗೆ ಚಿಟಿಕೆ ಉಪ್ಪು ಹಾಕಿದ್ರೆ ಎಣ್ಣೆಯನ್ನು ಜಾಸ್ತಿ ಪದಾರ್ಥಗಳು ಅಬ್ಸರ್ವ್ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಕಾಲು ಸ್ಪೂನಷ್ಟು ಅಥವಾ ಒಂದು ಎರಡು ಚಿಟಿಕೆಯಷ್ಟು ಉಪ್ಪು ಹಾಕಿ ಎಣ್ಣೆನಲ್ಲಿ ಕದಲಿಸ್ಬಿಟ್ಟು ನಂತರ ನಾನಿಲ್ಲಿ ಪಕೋಡಗಳನ್ನ ಹಾಕ್ಕೊಳ್ತಿದ್ದೀನಿ. ಇದನ್ನು ತುಂಬ ಸಣ್ಣ ಸಣ್ಣದಾಗಿ ಹಾಕೋಬೇಕು. ಈ ಪಕೋಡಗಳು ತುಂಬ ಕ್ರಿಸ್ಪಿಯಾಗಿರ್ತವೆ. ನೀವು ಬೆಳಗ್ಗೆ ಬ ಚಿತ್ರಾನ್ನ ಜೊತೆಗೋ ಇಡ್ಲಿ ಜೊತೆಗೋ ಮಾಡಿದ್ರೆ ಸಾಯಂಕಾಲದವರೆಗೂ ಕ್ರಿಸ್ಪಿಯಾಗಿರ್ತವೆ. ಹಾಗಾಗಿ ಗಟ್ಟಿಯಾಗಿ ಕಲಿಸ್ಕೊಂಡು ಹಿಟ್ಟನ್ನ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದೆರಡು ಸ್ಪೂನಷ್ಟು ರವೆ ಹಾಕ್ಕೊಳ್ಬಹುದು, ಹುರಿದಿರೋ ಕಡಲೆಕಾಯಿ ಬೀಜ ಹಾಕ್ಕೊಳ್ಬಹುದು, ಬಿಳಿ ಎಳ್ಳು ಹಾಕ್ಕೊಳ್ಬಹುದು. ಟೇಸ್ಟು ನೀವು ಹಾಕ್ದಂಗೆಲ್ಲ ಟೇಸ್ಟ್ ಚೇಂಜ್ ಆಗ್ತಾ ಹೋಗುತ್ತೆ. ಕಾಯಿ ತುರಿ ಕಾಯಿ ಪೀಸ್ ಮಾಡಿಬಿಟ್ಟು ಕೂಡ ಒಣ ಹಸಿ ಕಾಯಿ ತೆಂಗಿನ ತುರಿ ಹಾಕ್ಕೊಳ್ಬಹುದು. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಏನು ಮಾಡಿಲ್ಲ, ಜಸ್ಟ್ ಪ್ಲೈನಾಗಿ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ನಾನು ಹೇಳ್ದಂಥ ಸಾಮಗ್ರಿಗಳನ್ನ ಆ್ಯಡ್ ಮಾಡ್ಕೊಳ್ಬಹುದು. ಎಣ್ಣೆ ಎಣ್ಣೆಗೆ ಹಾಕಿದ ತಕ್ಷಣ ಐಟಮ್ಸ್ಗಳು ನೊರೆ ಬರುತ್ತಲ್ಲ, ನೊರೆ ಅಂಶ ಎಲ್ಲ ಕಮ್ಮಿ ಆದಮೇಲೆ ಎರಡು ಸೈಡು ಚೆನ್ನಾಗಿ ಉಲ್ಟಾ ಸೀದಾ ಮಾಡಿ ಬೇಯಿಸ್ಕೊಂಡು ನಂತರ ಇದನ್ನು ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಳ್ತಿದ್ದೀನಿ. ಈಗ ಅದೇ ಬೋಂಡದ ಹಿಟ್ಟು ಮಿಕ್ಕಿತ್ತಲ್ಲ, ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಖಾರ ಬೇಕು ಅಂತೇಳಿ ಒಂದು ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡು ಇನ್ನೂ ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ತೆಳು ಮಾಡ್ಕೊತಿದ್ದೀನಿ. ಮೊದಲು ಮಾಡಿದ್ವಲ್ಲ ಗಟ್ಟಿಯಾದ ಬ್ಯಾಟರು, ಅದಕ್ಕಿಂತ ಸ್ವಲ್ಪ ತೆಳುವಾಗಿ ಉದ್ದಿನೊಡೆ ಎಲ್ಲ ಹಾಕ್ತೀವಲ್ಲ ಆ ಹದದಲ್ಲಿ ಇರಬೇಕಿದು. ಚೆನ್ನಾಗಿರುತ್ತೆ ಗುಂಡು ಗುಂಡು ಬೋಂಡಗಳಿದು. ಸೋಡಾ ಎಲ್ಲ ಮೊದಲೇ ಹಾಕಿದ್ವಲ್ಲ, ಮತ್ತೆ ಮಧ್ಯದಲ್ಲಿ ಏನೂ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಉಪ್ಪಿನಾದ್ರು ಕಮ್ಮಿ ಅನ್ಸಿದ್ರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ನೀರು ಮಿಕ್ಸ್ ಮಾಡೋದು ಮಾತ್ರ ಉಪ್ಪು ಹಾಕ್ಕೊಳ್ಳಿ, ಇಲ್ಲಾಂದರೆ ಜಸ್ಟ್ ಅದೇ ಮಿಕ್ಸ್ ಆಗುತ್ತೆ, ಸಾಕಾಗುತ್ತೆ. ಜಸ್ಟ್ ನಾವು ಉದ್ದಿನ bonda ಬಿಡ್ತೀವಲ್ಲ ಆ ರೀತಿಯಲ್ಲಿ ಕಣ್ ತಣ್ಣೀರಿನಲ್ಲಿ ಸ್ವಲ್ಪ ಕೈನ ಹತ್ಕೊಂಡು ಹತ್ಕೊಂಡು ಈ ರೀತಿ ಗುಂಡು ಗುಂಡಾಗಿ ಬೋಂಡಗಳನ್ನ ಹಾಕ್ಕೊಳ್ಳಿ. ಇದು ಕೂಡ ತುಂಬ ಸಖತ್ತಾಗಿರುತ್ತೆ. ಮೇಲೆಲ್ಲ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿರುತ್ತೆ. ನಿಮಗೆ ತುಂಬ ಗಟ್ಟಿ ಬೇಡ ಅಥವಾ ಅಲ್ಲಿ ಇಲ್ಲಿರೋರು ಇರ್ತಾರೆ ತಿನ್ನೋದಕ್ಕಾಗಲ್ಲ, ಗಟ್ಟಿ ಯಾರು ಇಷ್ಟಪಡಲ್ಲ, ಕ್ರಿಸ್ಪಿಯಾಗಿರೋದು ಮೆತ್ತಗಿರೋದು bonda ಬೇಕಂತ ಇಷ್ಟಪಡ್ತಾರೆ, ಅವ್ರಿಗೆಲ್ಲ ಈ ಥರ ಗುಂಡು ಬೋಂಡಗಳು ಮಾಡ್ಕೊಳ್ಬೋದು. bonda ಸೊಪ್ಪಿಗೂ ಇದೇ ಥರ ಮಾಡ್ಕೊಳ್ಬೋದು ಗುಂಡು ಗುಂಡಾಗಿ, ತುಂಬಾ ರುಚಿಯಾಗಿರುತ್ತೆ. ಇದನ್ನು ಅಷ್ಟೇ ನೊರೆ ಎಲ್ಲ ಕಮ್ಮಿ ಆದಮೇಲೆ ಉಲ್ಟಾ ಸೀದಾ ಮಾಡ್ಕೊಂಡು ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೀವು ಬಾಂಡಿಗೆ ಎಣ್ಣೆ ಬಿಟ್ಟು ಏನಾದರೂ ಈ ಥರ ಡೀಪ್ ಫ್ರೈ ಮಾಡೋದಿದ್ರೆ, ಈಗ ನಾನು ಇದನ್ನು ಫ್ರೈ ಮಾಡಿದ್ದೀನಲ್ಲ, ನಂತರ ನಾನು ಈ ಎಣ್ಣೆನ ಬಿಸಾಡೋದಿಲ್ಲ. ಎಲ್ಲ ಸಾಂಬಾರುಗಳು ಒಗ್ಗರಣೆ ಮಾಡೋದಕ್ಕೆ, ಚಪಾತಿ ಫ್ರೈ ಮಾಡೋದಕ್ಕೆ ಈ ಥರ ಉಪಯೋಗಿಸ್ಕೊಳ್ತೀನಿ. ನೀವು ಏನಾದ್ರು ಕರಿಬೇಕಾದಾಗ ಎಷ್ಟು ಜನ ಕರಿತೀರಾ ನೋಡ್ಕೊಳ್ಳಿ, ಎಷ್ಟು ಜನ ಅಥವಾ ಎಷ್ಟು ಬ್ಯಾಚಲ್ಲಿ ಕರಿತೀರಾ ನೋಡ್ಕೊಳ್ಳಿ. ಹಾಗಾಗಿ ಗುಂಡು ಈ ಥರ ಗುಂಡು ಆಗಿರೋಂಥ ಬಾಣಲೆಗಳು ಇಟ್ಕೊಂಡ್ರೆ ಜಾಸ್ತಿ ಎಣ್ಣೆ ವೇಸ್ಟ್ ಆಗೋಲ್ಲ, ಬೇಗ ಬೇಯ್ಕೊಳ್ತವೆ. ಅಗಲವಾದಂಥ ಪಾತ್ರೆಗಳು ಇಟ್ಕೊಂಡ್ರೆ ತುಂಬ ಎಣ್ಣೆ ಹಾಕಬೇಕಾಗುತ್ತೆ. ಈ ಗುಂಡು ಬಾಣಲೆಗಳನ್ನ ಯೂಸ್ ಮಾಡಿ ಹಾಗೆ ಎಣ್ಣೆ ಪ್ರಮಾಣನ ಸ್ವಲ್ಪನೇ ಹಾಕ್ಕೊಳ್ಳಿ. ಈಗ ಎರಡೇ ಸಲ ಕರ್ದು ನಾವು ತೆಗಿತೀವಿ ಅನ್ನೋದು ಬದಲು ಅದನ್ನು ಮೂರು ಸಲ ಕರ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡಿಕೊಂಡ್ರೆ ಎಣ್ಣೆ ಕೂಡ ವೇಸ್ಟ್ ಆಗೋಲ್ಲ. ಒಂದು ಸಲ ಡೀಪ್ ಫ್ರೈ ಮಾಡಿದ್ಮೇಲೆ ಎಣ್ಣೆನ ಅದನ್ನು ಸಾಂಬಾರಿಗೆ ಉಪಯೋಗಿಸ್ಕೊಳ್ಬಹುದು. ಈಗ ಮತ್ತೆ ಮತ್ತೆ ಇದರಲ್ಲಿ ಡೀಪ್ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಇದೇ ಬೋಂಡನ ನಾನು ಮೂರು ಬ್ಯಾಚಲ್ಲಿ ಕರೆದಿದ್ದೀನಿ, ಹಾಗಾಗಿ ಮತ್ತೆ ಇದನ್ನು ಕರಿಯೋದಕ್ಕೆ ಉಪಯೋಗಿಸ್ಕೊಳ್ಳಲ್ಲ.
ನೋಡಿದ್ರಲ್ಲ, ಎಣ್ಣೆ ಅಂಶದ ಎಣ್ಣೆಯಲ್ಲಿ ಇರೋಂಥ ನೊರೆ ಎಲ್ಲ ಕಮ್ಮಿ ಆದಮೇಲೆ ತುಂಬ ಚೆನ್ನಾಗಿ ಬೆಂದಿರುತ್ತೆ. ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಳ್ಬೋದು. ಎಣ್ಣೆ ಕೂಡ ತುಂಬ ಅಬ್ಸರ್ವ್ ಮಾಡ್ಕೊಂಡಿಲ್ಲ ನೋಡಿ, ಎಲ್ಲೂ ಎಣ್ಣೆ ಎಣ್ಣೆ ಅಂತ ಅನಿಸಲ್ಲ, ಜಿಡ್ ಜಿಡ್ ಕೂಡ ಆ ಥರ ಅನಿಸಲ್ಲ. ತುಂಬಾ ಚೆನ್ನಾಗಿದೆ. ಪಕೋಡ ಕೂಡ ಕ್ರಿಸ್ಪಿಯಾಗಿದೆ, ಬೋಂಡ ಕೂಡ ಸಾಫ್ಟಾಗಿ ತುಂಬಾ ಚೆನ್ನಾಗಾಗಿದೆ. ಇದು ಬರೀ ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತಲ್ಲ, ನೀವು ಬೆಳಗ್ಗೆ ಟಿಫನ್ ಕೂಡ ಮಾಡ್ಕೊಳ್ಬಹುದು. ನಾನು ಈವ್ನಿಂಗಿಗೆ ಟೀ ಜೊತೆಗೆ ಅಂತ ಮಾಡ್ಕೊಂಡಿದ್ದೆ. ಸಾಯಂಕಾಲ ಊಟ ಕೂಡ ಇದೇ ಆಯಿತು. ಬೇಳೆ ಸಾರು ಮುದ್ದೆ ಮಾಡಿದ್ದಕ್ಕೆ ನಮಗೆ ಊಟ ಕೂಡ ಇದೇ ಆಯಿತು. ನೋಡಿ, ನಿಮಗೇನಾದ್ರು ಹೊಸ ಐಡಿಯಾಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಯ್ತಂತ ಅಂದ್ಕೊಳ್ತೀನಿ. ನೀವೇನಾದ್ರು ಹೊಸಬ್ರಾಗಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ನನ್ನ ಆರ್ ಎಸ್ ಕೆ ಫುಡ್ ಪ್ರಾಡಕ್ಟಿಗೆ ಒಂದು ವಿಸಿಟ್ ಕೊಡಿ. Okay, bye, thank you.